ನಾನು ಬದುಕಾಕಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ನಾನು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ? ಅಲ್ಲ, ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ ಕಾಯ್ತಿದ್ರ ನೀವು? ನಮ್ಮ ಮನೆ ಯಾಕೆ ಕುಡ್ಸ್ಬೇಕು ಅಂತ ಕಾಯ್ತಿದ್ರ ನೀವು? ತಂದಾಕ್ಬಿಟ್ಟು ತಮಾಷೆ ನೋಡ್ತಿರಲ್ಲ, ನಾಚಿಕಾಯ್ಕು ನಿಮ್ ಜನ್ಮಕ್ಕೆ. ನಿಮ್ ಜನ್ಮಕ್ಕೆ ನಾಚಿಕಾಯ್ಕಿಲ್ವಾ? ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು. ನಮ್ನ ಯಾಕೆ ಹಿಂಗ್ ನೆಮ್ಮದಿ ಹಾಳು ಮಾಡಿರಿ? ನಾವೇನ್ ಮಾಡಿದ್ದವು? ಹಿಂದೆ ಮುಂದೆ ನಿಮ್ ರೂಢ ತಿಂದಿದ್ದಾವ? ಏನ್ ಮಾಡಿದ್ದೆ ನಾನು? ಅಷ್ಟು ಬಗೆ ಅಂತ ಹೇಳಿದ್ನಲ್ಲ ನಾನು, ಸುಮ್ ತಮಾಷೆಗೆ ತಗೊಂಡಿದ್ದು ಅಂದ್ಬಿಟ್ಟು ಇವತ್ತು ವಾಡ್ಸ್ಬಿಟ್ಟು ನನ್ನ ಮಕ ಹೊಡ್ದಾಕ್ಸಿದಿರಲ್ಲ. ನನ್ನ ಗಂಡ ಕೋಪದಲ್ಲಿ ಬಂದು ತಲೆ ಬುಂಡನೆ ಹೊಡ್ದಾಕಿದ. ನನ್ನ ಜೀವನೇ ಹೋಗಿತ್ತು. ನನ್ನ ಜೀವಕ್ಕೆ ಹಂಗಾರೆ ಬೆಲೆ ಇಲ್ವಾ? ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ ನೀವು? ನೀವು ಎಣ್ಣೆ ಎತ್ತಿಲ್ವಾ ನೀವು? ನಿಮ್ ಮನ್ಸತ್ವ ಇಲ್ವಾ ನಿಮ್ಗೆ? ಏನ್ಲೇ, ಏನಂಗ್ ಮಾತಾಡ್ತಾ ಇದೀನಿ ನೀನು? ಅಲ್ಲ ಕಣ್ರತೆ, ನಾನು ಹೇಳಿಲ್ವತ್ತೆ? ನಾನು ನಿಮ್ಗೆ ಹೇಳ್ನಿವ? ನಾನು ಹೇಳ್ನಿವ? ನಾನು ಯಾಕೆ ಹಿಂಗ್ ನನ್ನ ಹಿಂಗೆ ಕಣ್ಣೋಡಿ ಕಣ್ಣಾಟಲ್ಲಿ ಮಾಡ್ದಾಗ ಮಾಡಿದ್ರಿ ನೀವು? ನೋಡಿ ಹೆಂಗಾಗಿದಾನು. ಯಾಕೆ ಚಾಡಿ ಹೇಳಿದ್ರಿ ನೀವು ನನ್ನ ಗಂಡನ್ಗೆ? ಚಾಡಿ ಹೇಳ್ಬಿಟ್ಟು ಹೊಡಿಸ್ಬೇಕು ಅಂತ ಮಾಡಿದ್ರ ನೀವು ಎಣ್ಣೆ ಎತ್ತಿಲ್ವಾ? ನೀವು ಬನ್ಸತ್ವ ಇಲ್ವಾ? ಹಂಗ ತಮಾಷೆ ಪಮಾಸೆ ಏನು ಇಲ್ವಾ? ನನಗೆ ಕತ್ಕೊಂಡು ಹೋಗಿದ್ರೆ ನಾನು ಯಾಕೆ ಕೊಡ್ತಿದ್ದೆ ನಿಮ್ಗೆ ದುಡ್ಡ? ನಾನು ಕದ್ದಿದ್ನ? ನಾನು ನೋಡದ ಹಿಂಗೆ ಬೇಜವಾಬ್ದಾರಿಯಿಂದ ಮಡ್ಗವ್ರಲ್ಲ, ಕೇಳ್ದಾಗ ಕೊಡಕ್ಕಾಯ್ತದಂತ ಎತ್ ಮಡ್ಗಿದ್ರೆ ಚಾಡಿ ಹೇಳ್ಬಿಟ್ಟು ಇವತ್ತು ನಾನು ಈ ಪರಿಸ್ಥಿತಿ ಮಾಡಿದ್ರಲ್ಲ, ಗುಣ್ಕಲ್ ತಕೊಂಡ್ ತಲೆ ಕೆಚ್ತೀನಿ ಅಂತ ನಿಂತಿದ್ನಲ್ಲ, ಏನ್ ಮಾಡ್ಬೇಕಾಗಿತ್ತು? ಏ, ಯಾವಳ್ಳೆ ಹೇಳ್ದಳು ನಿನ್ಗೆ? ನಾನು ಹೇಳಕ್ ಹೋಗಿದ್ನ? ನಾನು ಯಾವಳ್ಳೆ ಸಾವಂತಿ ಮಗಳೇ ಹೇಳ್ಕೊಟ್ಟಳು ನಿನ್ಗೆ? ನಾನು ಹೇಳಕ್ ಹೋಗಿದ್ದಾನ? ನಾನೇ ಕೇಳಕ್ ಹೋಗ ನಾನು? ಅಲ್ಲಿ ವಿಸಿ ಅಲ್ಲೇ ಬಿಟ್ಟಾಕ್ಬಿಟ್ಟು ನಾನು ಸುಮ್ಮನಿವ್ನಿ. ಓ ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ಕಲೆ. ಯಾವಳ್ಳೆ ಹೇಳ್ದಳು ನಿನ್? ನಾನು ಹೇಳಿದ್ ಸುದ್ದಿಯೇ? ನಾನು ಹೇಳಿನಿ ಅಂತ ಯಾವಳ್ಳೆ ಹೇಳ್ದಳು ಹೇಳು? ನಾನು ಹೇಳಕ್ ಹೋಗಿದ್ನ ನಾನು? ಇಲ್ದೋದೆಲ್ಲ ಮಾತಾಡಕ್ ನಾಚಿಕೆ ಮಾನ ಮರೋದಿಲ್ವ ನಿಮ್ಗೆ? ನೀವ್ ಹೇಳಿದ್ರೆ ಇನ್ಯಾರು ಹೇಳಿದರು? ಇನ್ನೆಂಗ್ ಗೊತ್ತಾಯ್ತು ಮತ್ತೆ? ಹಿಂಗ ಇನ್ನೆಂಗ್ ಗೊತ್ತಾಯ್ತತೆ? ತಿರ್ಗಾ ಮಾತಾಡ್ತಿರಲ್ಲ ನೀವು. ಹೆಂಗ್ ಗೊತ್ತಾಯ್ತ ಏನೋ ಕೇಳೋಗ್ ನಿನ್ ಗಂಡನ, ಕೇಳೋಗ್ ನಿನ್ ಗಂಡನ. ನನ್ಗೇನ್ ಕೇಳಕ್ ಬಂದಿದ್ಯಾ ನೀನು? ಇಳಿಸ್ತೀನಿ ಸರಿಯಾಗಿ ಮರುವಾದಿ. ನೀ ಎತ್ತಿಗ್ ಬೆಂಕಿ ಕಂದರು ಏನ್ ಅನ್ಕೊಬಿಟ್ಟಿದಿ? ನನ್ಗೆ ಇಲ್ಲಿಂದ ಅಲ್ಲಿ ತಂದಾಕ ಕೆಲಸ ಅನ್ಕೊಬಿಟ್ಟಿದೀಯ. ನಾನು ಅಲ್ಲಿಂದ ಅಲ್ಲಿಗೆ ಬಿಟ್ಟಾಕ್ಬಿಟ್ಟು ಅವ ಅಕ್ಕನ್ಗೂ ಹೇಳಿನಿ, ಅಕ್ಕ ಹೇಳ್ಬಿಡಕ್ಕನಕ್ಕ ನಮ್ಮ ಮೈದುನ್ಗೆ, ಅದೇ ಹಾಕ್ಬೇಕು ಗೊತ್ತಾಗಿದ್ದಾಗ ಹೊಡೆದನು ಗಿಡ್ದನು ಅಂದ್ಬಿಟ್ಟು ನಾನು ಆ ಅಕ್ಕನಿಗೂ ಹೇಳ್ಕೊಂಡು ನಾನು ಇದು ಮಾಡೀನಿ. ಈಗ ಹೇಳಕ್ ಹೋಗಿದ್ನ ನಾನು? ಅಂತ ಬಾಳರ್ ಬುದ್ಧಿ ಕಲ್ತಿದ್ದಾನ, ಅಂತ ಅನ್ಯಕರ್ ಬುದ್ಧಿ ಕಲ್ತಿದ್ದಾನ, ಅಂತ ಬುದ್ಧಿಯ ನಾನು ಕಲ್ತಿಲ್ಲ ನಾನು, ತಿಳ್ಕೊಬಿಡು. ಸುಮ್ಮನೆ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವಾದಿ ನಿನಗೆ. ನಿನ್ನ ಎತ್ತಿಗೆ ಬೆಂಕಿ ಕಂದರು. ಯಾರ್ಗೆ ಹೇಳಂಗೆ ಹೇಳ್ತಾ ಇದ್ದೀನಿ ನೀನು? ಯಾರ್ಗೆ ಹೇಳಂಗೆ ಹೇಳ್ತಾ ಇದ್ದಿಲ್ಲ ನೀನು? ಯಾರ್ಗೆ ಹೇಳಂಗೆ ಹೇಳ್ತಾ ಇದೀಯ ನೀನು? ಹುಷಾರು, ಇನ್ನೊಂದ್ಸತಿ ಮಾತು ಮಾತಾಡಿಯೇ ನೀನು. ಇಲ್ಲಿಂದ ಅಲ್ಲಿ ತಂದಾಕ ಬುದ್ಧಿ ನಿಂದು, ಮನೆ ಹಾಳು ಬುದ್ಧಿ ಕಲ್ತಿರೋ ನೀನು ಅಂತೇಳಿ ಆಗಿರೋದಕ್ಕೆ ಸರಿ. ನಾದ್ನಿ ಮನೇಲಿದ್ರು ಅತ್ತೆ ಮಾವನ್ ಮಾಡ್ದಂಗೆ ಓಡೋದವಳು ನೀನು. ಏನೋ ಹೋಲಿ ತಗೆ ಅತ್ತೆ ಅತ್ತೆ ಅನ್ಕೊ ಬತ್ತಾಳಲ್ಲ ತಗಿ, ಇನ್ನೇನು ಮಾಡೋದು? ವಾಪಸ್ ಸೊಸೆ ತಂದ್ಬಿಟ್ಟು ನಾವು ಹಿಂಗೆ ಮಾಡ್ಬೇಕಲ್ಲ, ಹಿಂಗೆ ಮಾತಾಡ್ಬೇಕಲ್ಲ. ನಮ್ಮ ಮಕ್ಳು ಹಂಗಲ್ವಾ? ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ನಮ್ಮ ಮಕ್ಕಳು ತೊಡೆ ಮೇಲೆ ಎತ್ಬಿಡ್ತವೆ ಅಂತ ತಿಕ್ಕ ಕುದಾಕಕ್ಕಾಗದ ಏನೋ? ನಮ್ಮ ಮಕ್ಳು ಹಂಗಲ್ವಾ ಅಂತ ನಾನು ಎಲ್ಲ ಸಹಿಸ್ಕೊಂಡು ನಾನು ಇಲ್ವಲೆ. ನಾನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಹುಷಾರು, ಇನ್ನೊಂದು ಸತಿ ಇದೇ ಕೊನೆ ಹೇಳ್ತಾನೆ ಕೇಳ್ಕೊ.
ಈ ಥರ ಆಟಗಳೆಲ್ಲ ಬಿಟ್ಟು ಬಿಟ್ಟು ಹೆಂಗಿರ್ಬೇಕು ಹಂಗಿರೋದ್ ಕಲಿ. ನಮ್ಮ ಕೂಟ ಆಡಕ್ ಬರ್ಬೇಡ ನೀನು. ನಾವು ತರುವ ನಾನೇ ಕೇಳಕ್ ಹೋಗನಿ ಅಂತ ಅನ್ಯಕರ್ ಬುದ್ಧಿನೂ ಕಲ್ತಿಲ್ಲ. ಅನ್ನ ಇಕ್ಬಿಟ್ಟು ಮೆಟ್ರ ಕುಯ್ಯೋ ಬುದ್ಧಿ ನಾನು ಕಲ್ತಿಲ್ಲ ಕಣವ. ನಾನೇ ಕೇಳಕ್ ಹೋಗನ್ಲೆ ನಾನು. ಅವತ್ತಿನ ದಿವಸ ಅಲ್ಲೇ ಬುಟ ಕೊಟ್ಟು ಬಂದಿನಲ್ಲ. ಯಾರ್ಲೆ ನಿನ್ ಗಂಡ ಹೇಳು ನನ್ಲೆ ಹೇಳ್ಸ್ಬಿಡ್ಲೆ, ನಾನು ಹೇಳಿವ್ನಿ ಅನ್ಬಿಟ್ಟು ಹೇಳ್ಸ್ಬಿಡು. ಅವ ಅಕ್ಕನ್ಗೂ ಹೇಳಿವ್ನಿ, ಅಕ್ಕ ಹೇಳ್ಬೇಡಕ್ಕನ್ನಾಗಕ್ಕ ಇದು ಹಾಕ್ಬೇಕು ಅಂದ್ಬಿಟ್ಟು ತಿರ್ಗಾ ಬಂದವಳೆ ಇಲ್ಲಿ ಸುಮ್ಮನೆ ಕಂಡಿರಳಂಗೆ ಮಾತಾಡಕ್ಕೆ. ಹೋಗಿ ಕೇಳೋಗು ಯಾರು ಹೇಳ್ದವ್ರು ಏನು ಅಂತ. ಕಂಡಿದ್ದಾನ ನಾನು. ನೀವ್ ಹೇಳ್ದ್ರೆ ಇನ್ಯಾರು ಹೇಳೋರು? ನಾನು ಸಾಯಿಸ್ಬೇಕು ಅಂತ ನೀವು ಮಾಡಿದಿರಿ, ನನ್ಗೆ ಗೊತ್ತು. ಸಾಯ್ತೀನಿ, ನೀವೇ ಇರಿ. ನಾನು ಇರಕ್ಕಿಲ್ಲ, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಇಂಥ ಏಟ್ಕೊಳನ್ ತಿನ್ಕೊಂಡು ಹಿಂಗೆಲ್ಲ ಮಾಡ್ಸ್ಕೊಂಡ್ ಬಿಡ್ಸ್ಕೊಂಡು ಇರ್ಬೇಕು ಅನ್ನೋದು ನಾಳೆ ಬಂದಿದ್ದದ ನನಗೆ. ಏನು ನಿನ್ನ ಮಗ ಏನ್ ಬೇಕಾದಂತ ತಂದಾಕ ನನಗೆ? ಒಂದು ಕೆಲ್ಸಕ್ಕೆ ಹೋಗಿಲ್ಲ, ನ್ಯಾವಾಗ ಒಂದು ಸಾಮಾನು ತಂದು ಕೊಡಕ್ಕಿಲ್ಲ. ಹೆಂಗೋ ಉಪ್ಪು ಸೊಪ್ಪು ತಿನ್ಕೊಂಡು ಹೆಂಗೋ ಕಾಲ ಕಳಿತಾ ಕುಂತೀವ್ನಿ. ಏ ನೀನು ತಿನ್ನಕಾರ ತಿನ್ನು, ತಿನ್ನನಾರು ಇರ್ಲಿ, ಹಸ್ಕಡೆ ಸಾಯ್ಲೆ ನನಗೆಲ್ಲೇ. ನನ್ನ ಮನೆ ಒಳಗಿದ್ದಿದ್ರೆ ನೀನು ವಕ್ತಾರ ಮಾಡ್ಕೊಂಡು ನನ್ ಕೇಳೋಷ್ಟು ರೂಲ್ಸ್ ಇತ್ತು ಕಲೆ. ನೀನು ಅತ್ತೆ ಮಾವನ್ ಮಾಡ್ಬೇಕು ಅನ್ಕೊಂಡಿದ್ದಿದ್ರೆ ನೀನು ಇವತ್ತು ನೀ ಉಪ್ಪು ಸೊಪ್ಪು ನಾ ತಂದಾಕವು ನಾವು. ಅದು ಬಿಟ್ಬಿಟ್ಟು ನೀನು ಅತ್ತೆ ಮಾವನ್ ಮಾಡ್ಬೇಕು ಅಂದ್ಬಿಟ್ಟು ಕರ್ಕೊಂಡು ಗುಡ್ಕೊಂಡು ಹೋದೆ. ಗುಡ್ಕೊಂಡು ಹೋಗ್ಬಿಟ್ಟು ಈಗ ತಂದಾಕಿಲ್ಲ ನಿನ್ನ ಮಗ ಅಂದ್ರೆ ನನ್ನ ಮಗನ್ ನೀನು ಬುದ್ಧಿ ಕಲ್ಸ್ಕೋಬೇಕು. ನೀನ್ ತಾನೇ ಬುದ್ಧಿ ಕಲಿಸ್ತಾರಳು. ಬುದ್ಧಿ ಹೇಳ್ಕೊ ಕರ್ಕೊಂಡೋದೆ ಚಾಡಿ ಹೇಳ್ಕೊಂಡು ಅವು ಅಪ್ಪನಿಗೂ ಮಾಡ್ದಂಗೆ. ಈಗ ಬುದ್ಧಿ ಹೇಳ್ಕೊಂಡು ನೀನು, ನಿನಗೆ ಗೊತ್ತಿಲ್ವಾ ಹೆಂಗ್ ಬುದ್ಧಿ ಹೇಳ್ಕೋಬೇಕು, ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ? ನನ್ನ ಮಗನ್ ನಾನು ಎತ್ತಿದ್ನ, ನೀನ್ ತಾನೇ ಎತ್ತಿದ್ದು. ಅದಕ್ಕೆ ನೀನು ಪೂಸಿ ಮಾಡ್ಕೊಂಡು ನೀನು ತಲೆ ಸರ್ಕೊಂಡು ಕರ್ಕೊ ಹೋದೆ. ಎಲ್ಲೋ ಪರ್ ಮುಂಡೆ ಹೋಗು ಹೋಗು. ಬಂದಿರುವೆ ಇಲ್ಲಿ ಯಾವಳು ಹೇಳುದು ನೆಗ್ಗತ್ ಕೆಟ್ಟ ಮುಂಡೆ. ನಾನು ಹೇಳ್ದೆ ಅಂದ್ಬಿಟ್ಟು ಅವಳು ಯಾವಳು ಹೇಳುದು ಕರ್ಕೊಬೇಡೆ. ಯಾಕೆ ಹೊಡೆದಲ್ಲಿ ಹೊಡೆದು ಕಳಿಸ್ತೀನಿ ಅವಳಿಗೂ ನಿನ್ಗೂ ಇಬ್ರಿಗೂ ಸೇರಿಸಿ. ಬಂದವಳೆ ಇಲ್ಲಿ ಕೇಳಕ್ಕೆ ನ್ಯಾಯವೇ ನ್ಯಾಯ ಕೇಳಕ್ ಬಂದವಳು ಹುಷಾರು. ಇನ್ನೊಂದ್ಸತಿ ನನ್ನ ಮನೆ ತಕ್ ಬಂದಿಯೇ ಅಲ್ಲ ಅಂಥದ್ರಲ್ಲಿ ಎಲ್ಲ ಏನು ತಮಾಸಿ ತಮಾಸಿ ಮಾಡಿದ ತಮಾಸಿಯ ನೀನು ಅಂತವಳ ನನಗೂ ಗೊತ್ತುಕಂತ ಹೋಗು. ಅಂಥವಳಾಗಿದ್ಕೆ ಮದುವೆ ವಸ್ತ್ರಗಳಿಯೇ ಅಕ್ಕಿ ರಾಗಿ ಎಲ್ಲ ಮಾರ್ಕತ್ತಿದ್ದೇವೆ ಗುಟ್ ಗುಟ್ನಲ್ಲಿ. ನೀನು ಅಂತ ಕಳ್ಳ ಮುಂಡೆ ಆಗಿರೋದಕ್ಕೆ ಕತೆ ಕದ್ದಿರೋದು. ನೀನು ಕದ್ದಿರೋದು ಸತ್ಯನೇ ಕಣೆ, ನೀನು ಕದ್ದಿರೋದು ಸತ್ಯನೇ. ಅದರಲ್ಲಿ ಏನೇ ಅದರಲ್ಲಿ ಏನು ನೀನು ಕದ್ದಿರೋದು ಸತ್ಯನೇ, ಏನು ಇಲ್ಲ ಅಂತ ಯಾರು ಈಗೇನು ಇಲ್ಲ ಅಂತ ಇದಾನ? ನೀನು ಬಣ್ಣ ಬಣ್ಣದ ಮಾತಾಡ್ಬೋದು, ನೀನು ಬಣ್ಣ ಬಣ್ಣದ ಮತ್ತೆ ಬಿರ್ಗಾಕಿಲ್ಲ ಯಾರು ಇಲ್ಲ ಕತೆ. ಹೋಗು ಬಾಯಿ ಮುಚ್ಕೊಂಡು ಬಂದಿರುವೆ. ಅವಳು ಯಾವಳು ಹೇಳದ್ಲ ಕಣೆ, ಅವಳು ಯಾವಳು ಹೇಳದ್ಲ ಕಣೆ. ಗುರ್ಸಟ್ಟಿ, ಆ ಗುರ್ಸಟ್ಟಿಗೂ ನಿನಗೂ ಬರ್ಲ ಹೊಡಿತೀನಿ, ತಡ್ಕೊಂಡು ನಿಂತ್ಕೋ. ಇನ್ನೊಂದು ಗಳಿಗೆ ಮಾತಾಡ್ತಾ ನಿಂತ್ಕೈಗ ನೀನು ನಿನ್ಗೆ ಹೆಂಗೆ ಮಾಡ್ತೀನಿ ಅಂತವೆ ವಾಡ್ಸ್ಕೋ ಹೋಗು. ಯಾರು ತಿಟ್ ಕೊಡ್ಸ್ಕೊಂಡು ನೀನು ಮಾಡಿರೋ ತಪ್ಪು ನೀನು ಹೊಡ್ಸ್ಕೊತಿದ್ ನಾನೇ ಮಾಡಾನೆ. ಹೇಳ್ಕೊಡಕ್ಕೆ ಹೋಗಿದ್ನ ಒಡೆಯಪ್ಪ ಬಡಿಯಪ್ಪ ಅಂತ. ಆ ಬುದ್ಧಿಯ ನಾನು ಕಲ್ತಿಲ್ಲ ಕಣ್ಣೆ. ಅಂತ ಅನ್ಯಕಾರ ಬುದ್ಧಿ ಕಲ್ತಿದ್ರೆ ಇವತ್ತು ಅನ್ನ ಇಲ್ದ ನಿಂತ್ಕೋಬೇಕಾಗಿತ್ತು ನಾನು, ಅನ್ನ ಇಲ್ದ ನಿಂತ್ಕೋಬೇಕಾಗಿತ್ತು. ಆ ಭಗವಂತ ನಾವಿರೋ ದಾನ ಧರ್ಮಕ್ಕೆ ಯಾವ್ದಕ್ಕೂ ತೊಂದರೆ ಕೊಡ್ದಂಗೆ ಕೊಟ್ಟವನೆ ಸರಿಯಾ? ನಿನ್ನಂಥ ಕಾಳ ಬುದ್ಧಿ ಕಲ್ಸಿಲ್ಲ ನಾವು, ನಿನ್ನಂಥ ಕಾಳ ಬುದ್ಧಿ ತಿಂದು ಮನೆ ತಿಕ್ಕ ತೋರೋ ಬುದ್ಧಿ ಕಲ್ತಿಲ್ಲ ನಾನು. ಏನು ಮಾಡಿದ್ರು ಅಯ್ಯೋ ಓಲಿ ಇರೋಳೊಬ್ಳು ಸೊಸೆ ಇರೋನೊಬ್ಬ ಮಗ, ಅವನು ಬಿಟ್ಟು ತಿನ್ಬೇಕಲ್ಲ ಅಂದ್ಬಿಟ್ಟು ಹಸಿ ಕಲ್ ಮೇಲೆ ಅಷ್ಟನ್ನ ಜಜ್ಜಿದ್ರುವೆ. ಎಲ್ಲ ನನ್ನ ಮಗಳಿಗೂ ನನ್ನ ಸೊಸೆ ನನ್ನ ಮಗಳು ಸಮಾನ ಅನ್ಕೊಂಡು ನಾನು ಎಲ್ಲ ತಂದು ತಂದು ಕೊಡ್ತೀನಲ್ಲ ನಿನಗೆ. ಅದ್ಕ ಗಮನ ಇಟ್ಕೊಂಡು ಓಡ್ ಬರ್ತಿದ್ಲಲ್ಲ, ಕೊಡ್ತಿದ್ದಿಲ್ವಣ ನಾನು? ತಿಂದಿಲ್ವಣ ನೀನು? ತೇಗಿಲ್ವಣ ನೀನು? ನನಗೆ ಮಾಡಿಲ್ಲಕ್ಕ ತೋಗು, ನಿನಗೆ ಕೊಡೋಣ ಅಂತಿದ್ದೀನಿ ನಾನು. ಅಷ್ಟು ಮಾಡಿರೋರ್ಗೆ ಮನೆ ತಲೆ ಬಂದು ಕದ್ದಿರೋದಲ್ದ ತಿರ್ಗಾ ಜಗಳಕ್ಕೆ ಬಂದಿದ್ದೀನಿ ನೀನು. ಯಾಕನೆ ಜಗಳಕ್ಕೆ ಬಂದಿದ್ದೀನಿ ನೀನು? ಏನು ಮಾಡಿ ಸಾಕಾಗಿದ್ದೀನಿ? ಬಟ್ಟೆ ಒಗ್ದಿದ್ದೀನಿ, ಬರೆ ಒಗ್ದಿದ್ದೀನಿ, ಹಿಟ್ಟು ಮಾಡಿಕ್ಕಿದ್ದೀನಿ ನೀನು. ಆಸೆಯಿಂದ ಮಾಡ್ಕೊ ಬಂದಲ್ಲ, ನಾನು ಸೊಸೆ ಮಾಡ್ತಾಳೆ ಅಂದ್ಬಿಟ್ಟು ಏನು ಮಾಡಿದ್ದೀನಿ ನೀನು? ಏನು ಮಾಡಿದ್ಯಾ ನೀನು? ತಿರ್ಗಾ ಮಾತಾಡ್ತಾಳೆ. ನಿನ್ನ ಮಾತಿಗೆ ಅವಳನ್ನ ಎದುರ್ಕೊಳ್ಳಿ. ನಾನು ಯಾಕೆ ಎದುರ್ಕೊಳ್ಳೋದು ನಿನ್ನ ಮಾತಿಗೆ? ನಿನ್ನ ಮಾತಿಗೆ ಎದುರ್ಕೊಳ್ಳೋದೇ ನಾನು? ಯಾಕೆ ಎದುರ್ಕೊಳ್ಳೋದು ನಾನು? ಸಾರು, ನನ್ನ ಮನೆ ಸುದ್ದಿಗೋ ನಮ್ಮ ಸುದ್ದಿಗೋ ಬಂದ್ಗಿಂದಿ ಅಂತ ತೊಟ್ಕೊಳ್ ಬುದ್ಧಿ ನಾನು ಕಲ್ತಿಲ್ಲ. ಯಾ ನನ್ನ ಸಾವಂತಿ ಮಗಳು ಹೇಳಿದ್ಲು, ಅವಳು ಅವಳು ಹೋಗಿ ಹಾಕೊಡ್ದಲ್ಲ ಹೊಡೆಯಾಗ ಹೋಗಿ ಬಂದಿಲ್ವೇ ಇಲ್ಲಿ. ಸರಿ ಬಿಡಿ ಅತ್ತೆ, ಸರಿ ಬಿಡಿ. ಈ ಸತ್ಯ ಧರ್ಮ ಅನ್ನೋದಿದ್ರೆ, ಭಗವಂತ ಅನ್ನೋದಿದ್ರೆ ತೋರಿಸ್ತಾನೆ ನಿಮ್ಗೆ. ತೋರಿಸ್ಲೋಗು, ಕದ್ದಿರೋ ಕೈ ಲೊಕ್ಕುವ ಹೊಡಿಲಿ, ಕದ್ದಿರೋ ಕೈ ಕರಿನಗರ ಕತ್ಲಿ ಹೋಗು. ಸತ್ಯ ಅನ್ನೋದಿದ್ರೆ ನಾನು ನೋಡ್ತೀನಿ ಕತೆ ಕಣ್ಣಲ್ಲಿ. ಓಣೆ ನಾನು ಕಂಡಿವಿ ನಿಂಕಂತೆ, ನಿನ್ ಕಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು ಕಣ. ಆಯ್ತು ಬಿಡಿ, ನನಗೂ ಗೊತ್ತು ಕತೆ, ಏನ್ ಮಾಡ್ಬೇಕು ಏನ್ ಪಟ್ಬೇಕು ಅನ್ಬಿಟ್ಟು ನನಗೂ ಗೊತ್ತು ಕಣ. ಹೋಗಿ ಮಾಡ್ತೀನಿ, ನನಗೂ ಗೊತ್ತು ಕಣ. ಮಾಡೋಗ ಅದೇನ್ ಮಾಡಿ ನಾನು ನೋಡ್ತೀನಿ, ಅದೇನ್ ಮಾಡಿ ಮಾಡ್ಕೋಲೆ. ತಿರ್ಗಾ ಮಾತಾಡ್ತಾಳೆ ಮಾತ, ನಾಚಿಕೆ ಮಾನ ಮರುವುದಿಲ್ದನೆ ಬಂದವಳೆ ಚಾಡಿ ಮತ್ ಕಟ್ಕೊಂಡು. ಯಾವಳೆ ಹೇಳ್ಕೊಟ್ಲ ಕಣೆ ಹೋಗಿ ಜಗಳ ಬೀಳಗು ಅಂತ? ಯಾವಳಿ ಹೇಳ್ಕೊಟ್ಟವಳೆ ಅಂತಾನು ಗೊತ್ತು, ನಿಮ್ ಸವಾಸ ಸಂಘ ಎಂತದು ಅಂತಾನು ಗೊತ್ತು. ಅವರಿಂದ ನೋಡ್ಕೊ ಒಂದಿವ್ಸ ಬೀದಿಗೆ ಬಂದು ನಿಂತ್ಕತಿಯೇ, ಆ ಗೊತ್ತಾಯ್ತದೆ ನಮ್ಮ ಅತ್ತೆ ಹೇಳಿದ್ ನಿಜ ಅಂತ. ಹ್ಞೂ, ಎಲ್ರು ಹೇಳ್ಕೊಡಕ್ ಬರ್ತಾರೆ ಚಾಡಿಯ, ಯಾರಿಗೂ ಮಾಡಕ್ ಕೆಲ್ಸ ಇಲ್ವಲ್ಲ, ಅದಕ್ಕೆ ಹೇಳ್ಕೊಡಕ್ ಬರ್ತಾರೆ. ಅಯ್ಯೋ ಆಯ್ತು ಹೋಗವ, ನಿನ್ಗೆ ಅಂತ ಚಾಡಿ ಹೇಳೋರಯ್ಯ, ಅವರೇ ನಿಮ್ಗೆ ಒಳ್ಳೆಯವ್ರು ಅನ್ಸ್ತಾರೆ. ಒಂದಲ್ಲ ಒಂದಿವ್ಸ ಗೊತ್ತಾಯ್ತದೆ, ಹೋಗು. ಇಲ್ಲಿ ಯಾಕೆ ಬಂದಿದ್ದೀನಿ ನನ್ನ ತಲೆ ತಿನ್ನಕ್ಕೆ? ಸರಿ ಬಿಡಿ ಆಯ್ತು, ಆ ಭಗವಂತನಿದ್ರೆ ತೋರಿಸ್ತಾನೆ. ಓಣೆ ತೋರಿಸ್ಲಿ. ಇನ್ನೊಂದ್ ದಿವ್ಸ ನನ್ನ ಮನೆ ಬಾಗ್ಲು ಬರ್ಬೇಡ ಕಣ್ಣೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.